ಮುಸುಕಿದನು ನಾರಾಚದಲ್ಲಿ ನಿಪ್ಪಸರದಲ್ಲಿ ಹಲಧರನ ಸೇನೆಯ ಕುಸುರಿದರಿದನು ಕೊಂದನ ಗಣಿತ ಬಲವನ ಪಾರ್ಥ. ಎಸೆವನೇ ಸನ್ಯಾಸಿ ಮಾಡಿದ ಹುಸಿ ಉಪನ್ಯಾಸಕ್ಕೆ ಕೊಯ್ವೆನು ರಸನೆಯನು ದೇವಕಿಯ ಮೇಲಾಣೆ ಎನ್ನುತ್ತ ಗರ್ಜಿಸಿದ. ಪಾರ್ಥ ಹಲಧರನ ಸೇನೆಯ ಕುಸುರಿದರಿದನು ನಾರಾಚದಲ್ಲಿ ನಿಪ್ಪಸರದಲ್ಲಿ ಮುಸುಗಿದನು ಅಗಣಿತ ಬಲವನು ಕೊಂದನು. ಸನ್ಯಾಸಿ ಮಾಡಿದ ಹುಸಿ ಉಪನ್ಯಾಸಕ್ಕೆ ಎಸೆವನೇ ರಚನೆಯನು ಕೊಯ್ವನು ದೇವಕಿಯ ಮೇಲಾಣೆ ಎನ್ನುತ್ತ ಗರ್ಜಿಸಿದ.
ಇತ್ತ ಬಲರಾಮ ತನ್ನ ಅಗಾಧ ಸೈನ್ಯದ ಜಯದ ಭ್ರಮೆಯಲ್ಲಿ ಹಲ್ಲು ಮಸೆಯುತ್ತಾ ನೇಗಿಲನ್ನು ಕೊಡಹುತ್ತಾ ಇದ್ದರೆ, ಅತ್ತ ಹಲಧರನ ಸೇನೆಯನ್ನು ಎದುರಿಸುತ್ತಿರುವ ಸನ್ಯಾಸಿಯ ವೀರತನಕ್ಕೆ ಸಾಟಿಯುಂಟೆ? ಸವ್ಯಸಾಚಿಯಲ್ಲವೇ ಆತ? ಅನೇಕ ಸೈನಿಕರನ್ನು ಕೊಂದು ವಿಜಯಿ ಎನಿಸಿದ್ದ. ಸೇನೆಗೆ ಸೋಲಾಯಿತು ಎಂಬುದನ್ನು ಚಾರರಿಂದ ತಿಳಿದ ಹಲಧರ, ಸನ್ಯಾಸಿಯ ಆರ್ಭಟ ಜೋರಾಯಿತೆ, ಈಗ ನಾನೇ ಹೋಗುತ್ತೇನೆ. ಅವನು ದಿನವೂ ನೀಡುತ್ತಿದ್ದ ಉಪನ್ಯಾಸ, ಅವನ ಉಪದೇಶಗಳು, ಸುಳ್ಳು ಭಾಷಣಗಳು, ಆಚಾರವಿಲ್ಲದ ಆ ನಾಲಿಗೆ, ನೀಚ ಬುದ್ಧಿಯ ಅವನ ನಾಲಿಗೆಯನ್ನು ಕತ್ತರಿಸುತ್ತೇನೆ, ಕೊರಳನ್ನು ಕೊಯ್ಯುತ್ತೇನೆ ಎಂದು ದೇವಕಿಯ ಮೇಲೆ ಆಣೆಯನ್ನಿತ್ತು ಗರ್ಜಿಸುತ್ತಿದ್ದ.
ಬಳಿಕ ಹರಿದನು ಕೃಷ್ಣನು ಈತನ ಕೆಲಕ್ಕೆ ಕರೆದನು, ಬಹಳ ರೋಷವ ನಿಲ್ಲಿಸಿರೆ ಸಾಕಿನ್ನು ವಸುದೇವಂಗೆ ದೇವಕಿಗೆ ಮುಳಿವುದು ಈತನ ದೋಷವಲ್ಲ, ಇದ ತಿಳಿದೆವಾವು ಅರ್ಜುನನು ಗಡ.
ನಾವು ಅಳುಕಲಿನ್ನೇಕೆ ಎನುತ ಬೋಧಿಸಿದನು ಹಲಾಯುಧನ.
ಇದೆಲ್ಲವನ್ನೂ ನೋಡುತ್ತಿದ್ದ ಕೇಳುತ್ತಿದ್ದ ಕೃಷ್ಣ ಮನದಲ್ಲೇ ನಗುತ್ತಿದ್ದ ಮತ್ತು ಇನ್ನು ಮುಂದೆ ಆಸ್ಥಾನದ ವಿದ್ವಾಂಸರು ಉಪನ್ಯಾಸಕರೆಲ್ಲ ಬಹಳ ಎಚ್ಚರಿಕೆಯಿಂದ ಇರಬೇಕಲ್ಲ ಎಂದು ವ್ಯಂಗ್ಯವಾಡಿದ. ಅಣ್ಣನನ್ನು ಸಮಾಧಾನಿಸುತ್ತಾ ಪಕ್ಕಕ್ಕೆ ಕರೆದು ನಿನ್ನ ಆಕ್ರೋಶವನ್ನೆಲ್ಲ ನಿಲ್ಲಿಸು ಎಂದು ಹೇಳುತ್ತಾ ಸಂಗಡ ಕರೆದೊಯ್ದ. ಸಾಕು ಮಾಡು ನಿನ್ನ ರೋಷವನ್ನು, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವೇ ಎಂದು ಹೇಳುತ್ತಾ ಅವರ ತಪ್ಪಿಲ್ಲ ಎಂಬಂತೆ ಬಿಂಬಿಸಿದ. ಆ ನವದಂಪತಿಗಳ ಮೇಲೆ ಹರಿಹಾಯುವುದನ್ನು ಬಿಟ್ಟು ವಸುದೇವ ದೇವಕಿಯ ಕಡೆಗೆ ಅವನ ಲಕ್ಷ್ಯವನ್ನು ಸೆಳೆಯುತ್ತಾನೆ. ಹಸೆಮಣೆಯಲ್ಲಿ ಕುಳಿತು ಧಾರೆ ಎರೆದವರು ವಸುದೇವ ದೇವಕಿಯರು, ಮತ್ತೆ ವರ ಬೇರಾರೂ ಅಲ್ಲ ಅರ್ಜುನ ಎಂಬ ಸತ್ಯ ಅರುಹುತ್ತಾನೆ. ಬೀಸುವ ದೊಣ್ಣೆ ತಪ್ಪಿಸಿಕೊಂಡರೆ 1000 ವರ್ಷ ಆಯುಷ್ಯವಲ್ಲವೇ? ಇದು ನೋಡಿ ಯುಕ್ತಿ. ಯುದ್ಧದ ನಡುವೆಯೇ ಗೀತೆ ಬೋಧಿಸಿದವನಿಗೆ ಅಣ್ಣನನ್ನು ಒಪ್ಪಿಸುವುದು ಒಂದು ಲೆಕ್ಕವೇ?